Hi friends, welcome to Rajini Express. ನಾನು ರಜನಿ. ತುಂಬ ಜನ ಫ್ಯಾನ್ಸ್ ಕೇಳ್ತಾ ಇರ್ತಾರೆ, ಅಕ್ಕ ನಾವು ಹೋಗಿ ನಮ್ಮ ಬಾಸ್ನ ನೋಡ್ಬೋದಾ, ನೋಡಬೇಕು ಅಂದರೆ ಏನು ಮಾಡಬೇಕು, ಅಥವಾ ನೀವು ಯಾಕೆ ಹೋಗಿ ನೋಡಬಾರ್ದು, ನೀವೇನಾದರೂ ಹೋಗಿದ್ರಾ, ಅಥವಾ ನಾವೆಲ್ಲ ಹೋಗಬೇಕು ಅಂದರೆ ಹೇಗೆ, ಮತ್ತು ದರ್ಶನ್ ಅವರು ಒಳಗಡೆ ಹೇಗಿದ್ದಾರೆ, ಈ ರೀತಿ ತುಂಬ ಜನ ಮೆಸೇಜ್ ಮಾಡಿ ಮಾಡಿ ಕಾಲ್ ಮಾಡಿ ಕೇಳ್ತಾ ಇರ್ತಾರೆ. ಅವರಿಗೆ ಈ ವಿಡಿಯೋ. ದರ್ಶನ್ ಅವ್ರನ್ನ ಮೀಟ್ ಮಾಡಬೇಕು ಅಂತ ತುಂಬ ಜನ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಿದ್ದಾರೆ. ಅದ್ರ ಲಿಸ್ಟ್ ಕೇಳಿದ್ರೆ ನಿಮಗೂ ಬಹುಶಃ ಆಶ್ಚರ್ಯ ಆಗ್ಬೋದು. ಈ 100ರಿಂದ 150 ಜನ ಪ್ರೊಡ್ಯೂಸರ್ಸ್ಗಳೇ ಲಿಸ್ಟಲ್ಲಿದೆಯಂತೆ. ಆಮೇಲೆ 8ರಿಂದ 10 ಜನ ಹೀರೋಯಿನ್ಸ್ಗಳು ಆ ಲಿಸ್ಟಲ್ಲಿದ್ದಾರಂತೆ. ಆಮೇಲೆ ದರ್ಶನ್ ಅವರ ಸ್ನೇಹಿತರಿರ್ಬೋದು, VIPಗಳಿರ್ಬೋದು, ಅಥವಾ ಒಂದಷ್ಟು ಪೊಲಿಟಿಷಿಯನ್ಸ್ಗಳಿರ್ಬೋದು, ಆ್ಯಕ್ಟರ್ ಫ್ರೆಂಡ್ಸ್ಗಳಿರ್ಬೋದು, ಅವರೇ ಒಂದು 150 ಜನ ಇದೆಯಂತೆ. ಆಮೇಲೆ ಇದ್ರ ಬಗ್ಗೆ ನಾಲೆಡ್ಜ್ ಇರೋ ಫ್ಯಾನ್ಸ್ಗಳು ಅದೆಷ್ಟು ಜನ ಅಪ್ಲಿಕೇಶನ್ ಹಾಕೋರು ನನಗೆ ಗೊತ್ತಿಲ್ಲ. ಬಟ್ ಇವಾಗ ಹೇಳಿದಂತೂ ಪಕ್ಕಾ ಮಾಹಿತಿಗಳು. ನಿಮ್ಗೆ ಹೆಂಗೆ ಗೊತ್ತು ಅಂತ ಕೇಳಿದ್ರೆ, ಅಪ್ಲೈ ಮಾಡಿರೋರ್ದು ಯಾರೋ ರಿಜೆಕ್ಟ್ ಮತ್ತೆ ರಿಜೆಕ್ಟ್ ಆಗಿದೆ. ಅವ್ರು ಫೋನ್ ಮಾಡಿ ಹೇಳಿದ್ರು, ಹಿಂಗೆ ನಾವು ಅಪ್ಲೈ ಮಾಡಿದ್ವಿ ಮೇಡಮ್, ರಿಜೆಕ್ಟ್ ಆಗಿದೆ ಅಂತ. ಸೊ ಅವರೇ ನಮಗೆ ಈ ಮಾಹಿತಿನ ಕೊಟ್ಟಿದ್ದು. ಜೈಲ್ದು ರೂಲ್ಸು ನನಗೆ ಗೊತ್ತಿರೋಂಗೆ ವಾರದಲ್ಲಿ 2 ಸಲ ಅವಕಾಶ ಕೊಡ್ತಾರೆ ಭೇಟಿ ಮಾಡೋಕ್ಕೆ. ಅದು ಎಸ್ಪೆಷಲಿ ಅವ್ರ ಫ್ಯಾಮಿಲಿಗೆ ಮಾತ್ರ ಮೀಸಲು. ಅವ್ರ ವೈಫು, ಮಕ್ಕಳು, ಅವ್ರ ಬ್ರದರು, ಅವ್ರ ರಿಲೇಷನು, ಈ ರೀತಿ ಫಸ್ಟು ಪ್ರಯಾರಿಟಿ ಹೋಗುತ್ತೆ. ಸೊ 2 ದಿನವೂ ಅವರೇ ಹೋಗುವಂಥ ಎಲ್ಲ ಲಕ್ಷಣಗಳಿರೋದ್ರಿಂದ ಸೊ ಅವರೇ ಹೋಗಿರ್ತಾರೆ. ಹಾಗಾಗಿ ಇನ್ನೊಬ್ರಿಗೆ ಅವಕಾಶ ಇರಲ್ಲ. ಆದರೆ ಒಂದಷ್ಟು ಜನ ಭೇಟಿ ಮಾಡ್ಕೊಂಬರ್ತಿದ್ರಲ್ಲ, ಹೆಂಗೆ ಅಂತ ನೀವು ಕೇಳಿದ್ರೆ, ಅವ್ರ ಫ್ಯಾಮಿಲಿ ಮೆಂಬರ್ಸ್ ಹೋದಾಗ ಒಂದಿಷ್ಟು ಜನ ಹೋಗ್ಬೋದು ಅಂತ ಇರುತ್ತೆ. ಸೊ ಅವ್ರ ಜೊತೆ ಇವರು ಸೇರಿಕೊಂಡು ಹೋಗಿರ್ತಾರೆ. ಸೊ ಆ ರೀತಿ ಒಂದಷ್ಟು ಜನ ನೋಡಿದ್ದಾರೆ. ಫಾರ್ ಎಕ್ಸಾಂಪಲ್ ವಿನೋದ್ ರಾಜ್ ಅವರು ಅದೇ ರೀತಿ ನೋಡ್ಕೊಂಡು ಬಂದಿರೋದು. ಮತ್ತು ಸಾಧು ಕೋಕಿಲ ಅವರು ಮತ್ತೆ ನೆಕ್ಸ್ಟ್ ಡೇ ಹೋಗ್ತಾರೆ ಪರ್ಮಿಷನ್ ಸಿಕ್ಕಿದ್ರು. ಬಟ್ ಅಲ್ಲಿ ಮತ್ತೆ ಅವ್ರು ದರ್ಶನ್ ಅವ್ರ ಆ ಕಡೆಯಿಂದ ಪರ್ಮಿಷನ್ ಕೊಡಲ್ಲ. ಯಾಕೆ ಕೊಡಲ್ಲ ಅಂದರೆ, ಅವ್ರೇನಾದರೂ ಒಬ್ಬರೇ ಹೋಗ್ಬಿಟ್ರೆ ಅವ್ರ ಜೊತೆಗೆ ಇನ್ನೊಂದಷ್ಟು ಜನ ಹೋಗ್ಬೋದಿತ್ತಲ್ಲ, ಅವ್ರಿಗೆ ಅವಕಾಶ ಸಿಕ್ಕಲ್ಲ. ಅಥವಾ ಇವಾಗ ಸಡನ್ನಾಗಿ ಏನೋ ಹೇಳ್ಬೇಕು ಅವ್ರ ಫ್ಯಾಮಿಲಿ ಮೆಂಬರ್ಸ್ಗೆ ಅಂದರೆ ಅವ್ರು ಬರೋಕ್ಕೂ ಆಗಲ್ಲ. ಸೊ ಅದಕ್ಕೆ ಫ್ಯಾಮಿಲಿ ಮೆಂಬರ್ಸ್ ಬರ್ಬೇಕಾದ್ರೆ ನೀವು ಜೊತೆಗೆ ಬನ್ನಿ ಅನ್ನೋ ಒಂದು ನಿಟ್ಟಿನಲ್ಲಿ ಅವ್ರಿಗೆ ರಿಜೆಕ್ಟ್ ಮಾಡಿ ಕಳಿಸಿದ್ದಾರೆ. ದರ್ಶನ್ ಅವ್ರನ್ನ ಭೇಟಿ ಮಾಡೋಕ್ಕೆ ಇರೋ ಲಿಸ್ಟ್ನ ನೀವು ನೋಡಿದ್ರೆ ಬಹುಶಃ ಅವರು ಬೇಲ್ ತಗೊಂಡು ಹೊರಗೆ ಬಂದಿದ್ರು ಅವರೆಲ್ಲರೂ ದಿನ ಒಬ್ಬೊಬ್ರು ಹೋಗ್ತೀನಿ ಅಂದ್ರೂ ಅವ್ರು ಮುಗ್ದಿರಲ್ಲ, ಅಷ್ಟು ಜನ ಇದ್ದಾರೆ ಅವ್ರ ಲಿಸ್ಟಲ್ಲೇ. ಇಷ್ಟು ದಿನನೇ ತಾಳ್ಮೆಯಿಂದ ಕಾದಿದ್ದೀರಂತೆ, ಇನ್ನೂ ಒಂದು ಸ್ವಲ್ಪ ದಿನ ಕಾಯಿರಿ, ಅವರೇ ಹೊರಗೆ ಬರ್ತಾರೆ. ಯಾವಾಗ ಬರ್ತಾರೆ ಅಂತ ನೀವು ತಿರ್ಗಾ ತಿರ್ಗಾ ಕೇಳ್ತಿರ್ತೀರ, ಅದನ್ನು ಹೇಳೋಕ್ಕೆ ತುಂಬ ಕಷ್ಟ. Because ಇನ್ನೂ ಚಾರ್ಜ್ ಶೀಟ್ ಹಾಕಿಲ್ಲ. ಯಾವ ಮೂಮೆಂಟಲ್ಲಾದರೂ ಚಾರ್ಜ್ ಶೀಟ್ ಹಾಕ್ಬೋದು ಅವರು. ಒನ್ಸ್ ಚಾರ್ಜ್ ಶೀಟ್ ಹಾಕಿದ್ರು ಅಂತ ತಿಳ್ಕೊಳ್ಳಿ, ಅದಾದಮೇಲೆ ಬೇಲ್ ಪ್ರಾಸೆಸ್ ಎಲ್ಲ ಸ್ಟಾರ್ಟ್ ಮಾಡ್ತಾರೆ. ಸೊ ಬೇಲ್ ಪ್ರಾಸೆಸ್ ಆಗ್ತಿದ್ದಂಗೆ ದರ್ಶನ್ ಅವ್ರಿಗೆ ಒಂದು 3-4 ಸಲ ರಿಜೆಕ್ಟ್ ಆಗ್ಬೋದು ಬೇಲು. ಅದಾದಮೇಲೆ ಮತ್ತೆ ಬೇಲ್ ಸಿಗುತ್ತೆ ಅಂತ ಅನಿಸುತ್ತೆ, ಬಂದುಬಿಡ್ತಾರೆ. ಸೊ ಆಗಸ್ಟ್ ತಿಂಗಳು ಏನಕ್ಕೆ ಫೇಮಸ್ ಅಂದರೆ ಸ್ವಾತಂತ್ರ್ಯಕ್ಕೆ ಫೇಮಸ್ಸು. ದರ್ಶನ್ ಅವ್ರಿಗೂ ಬಹುಶಃ ಅವ್ರ ಸ್ನೇಹಿತರಿಗೂ ಅಥವಾ ಅಲ್ಲಿ ಒಳಗಡೆ ಇರೋರಿಗೆ ತುಂಬ ಜನಕ್ಕೆ ಈ ಆಗಸ್ಟ್ ತಿಂಗಳಲ್ಲಿ ಸ್ವಾತಂತ್ರ್ಯ ಸಿಗುತ್ತೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ನನಗನ್ನಿಸ್ತಾ ಇದೆ. ಎನಿವೆ, ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.